ನಮಸ್ಕಾರ. ಇವತ್ತು ನಾವು ಕರ್ನಾಟಕದ ಪ್ರಸಿದ್ಧ ಜಾನಪದ ಹಾಡುಗಾರರಾದಂಥ ಬಾಳು ಬೆಳಗುಂದಿಯವರ ಬೇರೆ ಬೇರೆ ವಿಡಿಯೋ ಸಾಂಗ್ಸ್ಗಳು, ಅವರು ಹಾಡಿದಂಥ ಹಾಡುಗಳ ಬಗ್ಗೆ ಒಂದು ಕಿರು ಪರಿಚಯ ಮಾಡಿಕೊಳ್ಳೋಣ. ಅವರು ಯಾವ್ಯಾವ ಹಾಡು ಹಾಡಿದ್ದಾರೆ, ಅದು ಎಷ್ಟು ಸಮಯದಲ್ಲಿ ಎಷ್ಟು ಹಿಟ್ಟಾಗಿದೆ ಅಂಥೇಳಿ ನೋಡೋಣ. ಏನು ಕುಣಿತ ನಿಂದು ಏನು ಕುಣಿತ, ಇದರ ಪ್ರೊಮೋ ರಿಲೀಸಾಗಿ ಇವತ್ತಿಗೆ ಹದಿಮೂರು ದಿವಸ ಆಗಿದೆ. ಇದು ಹದಿಮೂರು ದಿವಸದಲ್ಲಿ ಒಂಬತ್ತು ಲಕ್ಷದ ಎಪ್ಪತ್ತೈದು ಸಾವಿರ ವ್ಯೂಸನ್ನು ಕಂಡುಕೊಂಡಿದೆ. ಸೊ ಇದು ಮಾರ್ಕೆಟ್ನಲ್ಲಿ ಉತ್ತಮ ರೀತಿಯಲ್ಲಿ ಪ್ರಸಿದ್ಧಿ ಹೊಂದುವಂಥ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ. ಏನು ಕುಣಿತ ನಿಂದು ಏನು ಕುಣಿತ ಇದರದ್ದು ಫುಲ್ ವಿಡಿಯೋ ಸಾಂಗ್ಸ್ ರಿಲೀಸಾಗಿ ಇವತ್ತಿಗೆ ಹನ್ನೊಂದು ದಿವಸ ಆಗಿದೆ. ಇದು ಹನ್ನೊಂದು ದಿವಸದಲ್ಲಿ ಎರಡೂವರೆ ಮಿಲಿಯನ್ ವ್ಯೂಸನ್ನು ಪಡ್ಕೊಂಡಿದೆ. ಈ ವಿಡಿಯೋದ್ದು ವಿಶೇಷತೆ ಏನು ಅಂತಂದರೆ, ಬಾಳು ಬೆಳಗುಂದಿ ಅವರ ಮೊದಲಿನ ಎಲ್ಲ ಆಲ್ಬಮ್ಸ್ ನೋಡಿದ್ರೆ ಇದರಲ್ಲಿ ಬ್ಯಾಕ್ಗ್ರೌಂಡನ್ನು ಸೆಲೆಕ್ಟ್ ಮಾಡ್ಕೊಂಡಿರೋದು ಮತ್ತು ಬ್ಯಾಕ್ಗ್ರೌಂಡ್ನಲ್ಲಿ ಆರ್ಟಿಸ್ಟಿಕ್ ವರ್ಕ್ ಇರುವಂಥದ್ದು ತುಂಬ ಯೋಚನೆ ಮಾಡಿ ಮಾಡಿದ್ದಾರೆ. ತುಂಬ ಖರ್ಚನ್ನು ಕೂಡ ಮಾಡಿದ್ದಾರೆ ಈ ಆಲ್ಬಮನ್ನು ಮಾಡೋದಕ್ಕೆ. ಯಾಕೆಂದರೆ ಮೊದಲಿನ ಅವರ ಎಲ್ಲ ವೀಡಿಯೋಗಳಲ್ಲಿ ಬ್ಯಾಕ್ಗ್ರೌಂಡ್ಗಳು ಇಷ್ಟು ರಿಚ್ ಆಗಿರ್ತಿರಲಿಲ್ಲ. ಅವರು ಅಲ್ಲಿಯ ಲೋಕಲ್ ಏನು ಸಿಗುತ್ತೋ ಆ ಬ್ಯಾಕ್ಗ್ರೌಂಡನ್ನೇ ಬಳಸ್ಕೊಂಡು ಮಾಡ್ತಿದ್ರು. ಬಟ್ ಇದು ಎಲ್ಲ ವಿಡಿಯೋಗಿಂತ ಡಿಫ್ರೆಂಟಾಗಿ ನಿಲ್ಲುತ್ತೆ. ಇದು ತುಂಬ ಹಿಟ್ ಆಗತ್ತೆ ಇದು, ಅದರಲ್ಲಿ ಎರಡು ಮಾತಿಲ್ಲ. ಒಮ್ಮೆ ಈ ಹಾಡುಗಳನ್ನು ಕೂಡ ನೋಡಿ ಕೇಳಿ. ಭಾಳ ಒಳ್ಳೆಯಾಕಿ ಭಾಳ ಒಳ್ಳೆಯಾಕಿ ಎನ್ನುವಂಥ ಹಾಡು ನಾಲ್ಕು ತಿಂಗಳ ಹಿಂದೆ ರಿಲೀಸ್ ಆಗಿರುವಂಥದ್ದು. ನಾಲ್ಕು ತಿಂಗಳಲ್ಲಿ ಇದು ಟೂ ಪಾಯಿಂಟ್ ಒನ್ ಮಿಲಿಯನ್ ವ್ಯೂಸನ್ನು ಕಂಡುಕೊಂಡಿದೆ. ಬಟ್ ಈ ಹಾಡು ಕೂಡ ತುಂಬ ಪ್ರಸಿದ್ಧಿ ಹೊಂದಿದೆ ಉತ್ತರ ಕರ್ನಾಟಕದಲ್ಲಿ, ತುಂಬ ಚೆನ್ನಾಗಿದೆ. ಮುಂದಿನದು ಹುಟ್ಟಿದ ಊರಿಗೆ ಹೋದರೆ ಕಟ್ಟಿ ಹೊಡಿತಾರ. ಈ ಹಾಡು ಲವ್ ಫೀಲಿಂಗ್ ಹಾಡು, ಏಳು ತಿಂಗಳ ಹಿಂದೆ ರಿಲೀಸ್ ಆಗಿದೆ. ಇದು ಏಳು ತಿಂಗಳಲ್ಲಿ ಹತ್ತು ಕೋಟಿಗಿಂತ ಜಾಸ್ತಿ ವ್ಯೂಸನ್ನು ಪಡ್ಕೊಂಡಿದೆ. ಅಷ್ಟು ಜಗತ್ಪ್ರಸಿದ್ಧಿ ಹೊಂದಿದಂಥ ಹಾಡು ಇದು. ನೂರ ಹದಿನಾಲ್ಕು ಮಿಲಿಯನ್ ವ್ಯೂಸನ್ನು ಹೊಂದಿದೆ. ಈ ಹಾಡನ್ನು ಖಂಡಿತ ಒಮ್ಮೆ ನೋಡಿ. ಉತ್ತರ ಕರ್ನಾಟಕದಲ್ಲಿ ಇದು ತುಂಬ ಪ್ರಸಿದ್ಧಿ ಹೊಂದಿದಂಥ ಹಾಡು. ಪ್ರತಿ ಟ್ರ್ಯಾಕ್ಟರ್ ಡ್ರೈವರ್ಗಳು ಪ್ರತಿಯೊಬ್ಬರೂ ಇದನ್ನ ಹಾಕ್ಕೊಂಡು ಎಂಜಾಯ್ ಮಾಡ್ತಾರೆ ಈ ಹಾಡನ್ನು. ಒಮ್ಮೆ ಕೇಳಿ. ಲಂಗ ದಾವಣ್ಯಾಗ ಮಸ್ತಾಗಿ ಕಾಣ್ತಿ ಲಾವಣ್ಯ, ಇದು ಹತ್ತು ತಿಂಗಳಾಯಿತು ರಿಲೀಸಾಗಿ. ಹತ್ತು ತಿಂಗಳಲ್ಲಿ ಹದಿನಾಲ್ಕು ಕೋಟಿಗಿಂತ ಜಾಸ್ತಿ ವ್ಯೂಸನ್ನು ಕಂಡಿದೆ. ನೂರ ನಲವತ್ತೆರಡು ಮಿಲಿಯನ್ ವ್ಯೂಸನ್ನು ಕಂಡಿದೆ. ಈ ಹಾಡು ಕೂಡ ತುಂಬ ಪ್ರಸಿದ್ಧಿ ಹೊಂದಿದೆ ಉತ್ತರ ಕರ್ನಾಟಕದಲ್ಲಿ ಮತ್ತು ಕರ್ನಾಟಕದಾದ್ಯಂತ ಈ ಹಾಡು ತುಂಬ ಪ್ರಸಿದ್ಧಿ ಹೊಂದಿದೆ. ಮುಂದಿನದು ಮಗ್ಲ ಮನಿಯಾನ್ ಹೂವ, ಇದು ಒಂದು ಕೂಡ ಒಂದು ಲವ್ ಸಾಂಗು. ರಿಲೀಸಾಗಿ ಹನ್ನೊಂದು ತಿಂಗಳಾಗಿದೆ. ಹನ್ನೊಂದು ತಿಂಗಳಲ್ಲಿ ಇದು ಫೋರ್ ಪಾಯಿಂಟ್ ಸೆವೆನ್ ಮಿಲಿಯನ್ಸ್ ವ್ಯೂಸನ್ನು ಕಂಡಿದೆ. ಇದು ಕೂಡ ಉತ್ತಮವಾದಂಥ ಹಾಡು, ಅವರಿಗೆ ಹೆಸರನ್ನು ತಂದುಕೊಟ್ಟಂಥ ಹಾಡು.
ಭಗತ್ ಅಂತ ಇದು ರಿಲೀಸಾಗಿ ಒಂದು ವರ್ಷ ಆಗಿದೆ. ಇದು ಟ್ರೈಲರ್ ಬಂದು ಒಂದು ವರ್ಷದಲ್ಲಿ ಐದು ಲಕ್ಷದ ಮೂರು ಸಾವಿರ ವ್ಯೂಸ್ ಕಂಡಿದೆ. ಪಟ್ಟಿ ಅಂಗಡಿ ಪಾರು ಅಂಥೇಳಿ ಇದು ರಿಲೀಸಾಗಿ ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ಇಪ್ಪತ್ತ್ಮೂರು ಮಿಲಿಯನ್ ವ್ಯೂಸನ್ನು ಕಂಡುಕೊಂಡಿದೆ. ಇದು ಕೂಡ ಸಾಮಾಜಿಕ ವಿಷಯವನ್ನು ಹೊಂದಿದಂಥದ್ದೇ ಒಂದು ಹಾಡು. ತುಂಬ ಪ್ರಸಿದ್ಧಿಯನ್ನು ತಂದುಕೊಟ್ಟಿದೆ ಬಾಳು ಬೆಳಗುಂದಿ ಅವರಿಗೆ. ಇದು ಕೂಡ ಚೆನ್ನಾಗಿದೆ, ಒಮ್ಮೆ ನೋಡಿ. ಹೊಯ್ಕೋಕ್ ಹಚ್ಚಿ ಬಡ್ಕೋಕ್ ಹಚ್ಚಿ ಅಂಥೇಳಿ ಇದು ಕೂಡ ಒಂದು ವರ್ಷ ಆಗಿದೆ ರಿಲೀಸಾಗಿ. ಒಂದು ವರ್ಷದಲ್ಲಿ ಇದು ಫೋರ್ ಪಾಯಿಂಟ್ ಏಯ್ಟ್ ಮಿಲಿಯನ್ಸ್ ವ್ಯೂಸನ್ನು ಕಂಡಿದೆ. ಇದು ಅಂತ ಏನು ಪ್ರಸಿದ್ಧಿ ಆಗಿಲ್ಲ, ಬಟ್ ಚೆನ್ನಾಗಿದೆ. ಶನಿವಾರ ದಿವಸ ನಮ್ಮೂರು ಸಂತಿ ಅನ್ನೋದು ಇದು ರಿಲೀಸಾಗಿ ಒಂದು ವರ್ಷ ಆಗಿದೆ. ಇದು ಕೂಡ ಒಂದು ವರ್ಷದಲ್ಲಿ ಇದು ಇಪ್ಪತ್ತೈದು ಮಿಲಿಯನ್ ವ್ಯೂಸನ್ನು ಕಂಡಿದೆ. ಇದು ಕೂಡ ಒಳ್ಳೆಯ ಹೆಸರನ್ನು ತಂದುಕೊಟ್ಟಂಥ ಹಾಡು. ಹಿಂಗೆ ನಗೆಬೇಡ ಇದು ಕೂಡ ಒಂದು ವರ್ಷ ಆಗಿದೆ ರಿಲೀಸಾಗಿ, ಬಟ್ ಇದು ಒಂದು ವರ್ಷದಲ್ಲಿ ಅವರಿಗೆ ಮೂವತ್ತೆರಡು ಮಿಲಿಯನ್ ವ್ಯೂಸನ್ನು ತಂದುಕೊಟ್ಟಿದೆ. ತುಂಬ ಪ್ರಸಿದ್ಧಿಯನ್ನು ಪಡೆದಂಥ ಹಾಡು ಇದು. ಇನ್ನೊಂದು ಪ್ರಸಿದ್ಧ ಹಾಡು ಆಲ್ಬಮ್ ಬಂದು ಕರಿ ನಾಯಿ ಚೂ ಬಿಟ್ಟಾಳು ಅಂಥೇಳಿ ಇದು ಬರೀ ಆರು ತಿಂಗಳಲ್ಲಿ ಹದಿನೆಂಟು ಮಿಲಿಯನ್ ವ್ಯೂಸನ್ನು ತಂದುಕೊಟ್ಟಿದೆ. ಈ ಹಾಡು ಕೂಡ ತುಂಬ ಪ್ರಸಿದ್ಧಿ ಹೊಂದಿದೆ. ಕುಣಿತಾಳೋ ಕುಣಿತಾಳ ಅಂಥೇಳಿ ಈ ಹಾಡು ಬಂದು ರಿಲೀಸಾಗಿ ಎರಡು ವರ್ಷ ಆಗಿದೆ. ಎರಡು ವರ್ಷದಲ್ಲಿ ಇದು ನೂರ ಐವತ್ತ್ಮೂರು ಮಿಲಿಯನ್ ವ್ಯೂಸನ್ನು ಕಂಡಿದೆ. ಇದು ಕೂಡ ಬಾಳು ಬೆಳಗುಂದಿಯವರಿಗೆ ಹೆಸರನ್ನು ತಂದುಕೊಟ್ಟಂಥ ಹಾಡು. ಇವ್ರ ಜೊತೆಗೆ ರಾಕ್ ಸ್ಟಾರ್ ಜ್ಯೋತಿಯವರು ಕೂಡ ಹಾಡನ್ನು ಹಾಡಿದ್ದಾರೆ. ಇದು ಇಬ್ಬರಿಗೂ ಒಳ್ಳೆಯ ಹೆಸರನ್ನು ತಂದುಕೊಟ್ಟಂಥ ಆಲ್ಬಮ್ ಸಾಂಗ್ಸ್ ಇದು. ಕಣ್ಣು ಹೊಡೆದಾಳ ಕಲ್ಯಾಣಿ ಇದು ಎರಡು ತಿಂಗಳಾಗಿದೆ ರಿಲೀಸಾಗಿ ಅಷ್ಟೇ, ರೀಸೆಂಟಾಗಿ ಆಗಿರುವಂಥದ್ದು. ಎರಡು ತಿಂಗಳಲ್ಲೇ ಇದು ಫೋರ್ ಪಾಯಿಂಟ್ ನೈನ್ ಮಿಲಿಯನ್ ವ್ಯೂಸನ್ನು ಕಂಡುಕೊಂಡಿದೆ. ತುಂಬ ಟ್ರೆಂಡಿ ಆಗಿರುವಂಥ ಹಾಡು. ಇವಾಗ ಎಲ್ಲ ಕಡೆ ರೀಲ್ಸಲ್ಲಿ ಇದರಲ್ಲಿ ಇದೆ, ತುಂಬ ಓಡ್ತಾ ಇದೆ, ತುಂಬ ಚೆನ್ನಾಗಿದೆ ಈ ಹಾಡು ಕೂಡ, ಸಾಹಿತ್ಯ ಕೂಡ ಚೆನ್ನಾಗಿದೆ. ಬಿಳಿ ಕುರಿಯ ಬನ್ನಿನ್ಯಾಕಿ ನನ್ನ ಹುಡುಗಿ ಅಂಥೇಳಿ ಇದು ಕೂಡ ಒಂದು ವರ್ಷ ಆಗಿದೆ. ಇದು ಒಂದು ವರ್ಷದಲ್ಲಿ ಹದಿನೆಂಟು ಮಿಲಿಯನ್ ವ್ಯೂಸನ್ನು ಕಂಡುಕೊಂಡಿದೆ. ಬಡತನದಾಗ ಬೆಳೆದು ಬಡವನ ಕೊಂದಿ ಇದು ರಿಲೀಸಾಗಿ ಒಂದು ವರ್ಷ ಆಗಿದೆ. ಇದು ಒಂದು ವರ್ಷದಲ್ಲಿ ಎರಡು ಮಿಲಿಯನ್ ವ್ಯೂಸನ್ನು ಕಂಡುಕೊಂಡಿದೆ. ಇದು ಸಾಧಾರಣವಾಗಿ ಪ್ರಸಿದ್ಧಿ ಹೊಂದಿದೆ. ಹಲ್ಲೋ ಹಲ್ಲೋ ಗೆಳತಿ ಇದು ಒಂದು ವರ್ಷದಲ್ಲಿ ಇಪ್ಪತ್ತು ಮಿಲಿಯನ್ ವ್ಯೂಸನ್ನು ಕಂಡಿದೆ. ಇದು ಕೂಡ ಬೆಳಗುಂದಿಯವರಿಗೆ ಸಾಕಷ್ಟು ಹೆಸರನ್ನು ತಂದುಕೊಟ್ಟಂಥ, ಅವರನ್ನು ಪ್ರಸಿದ್ಧಿ ಮಾಡಿದಂಥ ಹಾಡು ಇದು. ತುಂಬ ಚೆನ್ನಾಗಿದೆ.
ಮಾವ ಮಾವ ಅಂದ ಮಾವನ ಮನಸ್ಸು ಕೆಡಿಸ್ಯಾಳು, ಇದು ಎಂಟು ತಿಂಗಳಲ್ಲಿ ಎಂಟು ಪಾಯಿಂಟ್ ಏಳು ಮಿಲಿಯನ್ ವ್ಯೂಸನ್ನು ಕಂಡಿದೆ. ಇದು ಕೂಡ ಪ್ರಸಿದ್ಧಿಯಾಗಿದೆ ಉತ್ತರ ಕರ್ನಾಟಕದಲ್ಲಿ. ರೊಕ್ಕ ರೊಕ್ಕ ಅಂತ ಸುಮ್ಮ ಬಡ್ಕೋತೀರಿ ಯಾಕ, ಇದು ಕೂಡ ಒಂದು ವರ್ಷ ಆಗಿದೆ ರಿಲೀಸಾಗಿ. ಇದು ಏಯ್ಟ್ ಪಾಯಿಂಟ್ ನೈನ್ ಮಿಲಿಯನ್ ವ್ಯೂಸನ್ನು ಕಂಡುಕೊಂಡಿದೆ. ಅಣ್ಣ ಅಂದಾಳು ಮನಸ್ಸಿನ ಆಸೆ ಕೊಂದಾಳು, ಇದು ಕೂಡ ರಿಲೀಸಾಗಿ ಹನ್ನೊಂದು ತಿಂಗಳಾಗಿದೆ. ಹನ್ನೊಂದು ತಿಂಗಳಲ್ಲಿ ನೈನ್ ಪಾಯಿಂಟ್ ಟೂ ಮಿಲಿಯನ್ ವ್ಯೂಸನ್ನು ಕಂಡುಕೊಂಡಿದೆ. ಇದು ಕೂಡ ಅವರಿಗೆ ಒಳ್ಳೆಯ ಹೆಸರನ್ನು ತಂದುಕೊಟ್ಟಂಥ ಒಂದು ಆಲ್ಬಮ್ ಸಾಂಗ್. ಕಿತ್ತು ಒಗೆದು ಬರಬೇಕು ಕೊಳ್ಳ್ಯಾನ್ ತಾಳಿ, ಇದು ರಿಲೀಸಾಗಿ ಎರಡು ವರ್ಷ ಆಗಿದೆ. ಎರಡು ವರ್ಷದಲ್ಲಿ ಮೂವತ್ತೈದು ಮಿಲಿಯನ್ ವ್ಯೂಸನ್ನು ಕಂಡುಕೊಂಡಿದೆ. ಇದು ಕೂಡ ಅವರಿಗೆ ಸ್ಟಾರ್ಟಿಂಗಲ್ಲಿ ಒಳ್ಳೆಯ ಹೆಸರನ್ನು ಕೊಟ್ಟಂಥ ಹಾಡು. ಬೆಳಗುಂದಿಯವರ ಹಾಡುಗಳಲ್ಲಿ ಆಯ್ದ ಕೆಲವು ಪ್ರಸಿದ್ಧಿ ಹೊಂದಿದಂಥ ಹಾಡುಗಳ ಪರಿಚಯ ಮಾಡಿಕೊಟ್ಟಿದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಜಾನಪದ ಕಲಾವಿದರನ್ನು ಪ್ರೋತ್ಸಾಹಿಸಿ, ಬೆಂಬಲಿಸಿ, ಅವರು ಬೆಳೆಯಲು ಸಹಕಾರ ಕೊಡಿ. ನಮಸ್ಕಾರಗಳು.